ಇದು ತಿರುಪತಿಗೆ ಹೋಗ್ತಾರೋ ಆರ್ಚು. ನಾವೀಗ ಕಪಿಲ ತೀರ್ಥದಿಂದ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಇವಾಗ ತಿರುಪತಿಗೆ ಆರ್ಚ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ತಿರುಪತಿಲಿ ನಿಮಗೆ ಗೊತ್ತಲ್ವ, ಅಲ್ಲೆಲ್ಲ ವಿಡಿಯೋ ಮಾಡ್ಸೋಕ್ಕೆ ಅಲೋ ಇಲ್ಲ. ಅದರಿಂದ ವಿಡಿಯೋ ಮಾಡೋಕ್ಕಾಗಲ್ಲ. ಇದೇ ಲಾಸ್ಟು ವಿಡಿಯೋ. ಅಲ್ಲಿಂದ ಬಂದಮೇಲೆ ನಾವು ಅಯ್ಯನ ಗುಡಿಗೆ ಹೋಗ್ಬೇಕಂತ ಇರೋದು. ನಮ್ಮ ಬ್ರದರ್ ಪಾಪುಗೆ ಇದು ಕೂದಲು ಮುಡಿ ಕೊಡಿಸಿ, ಅಯ್ಯನ ತಿರುಪತಿಲಿ ಕೊಡಿಸಿ, ಅಯ್ಯನ ಗುಡಿಲಿ ಹೋಗಿ ನಾವು ನಾನ್ ವೆಜ್ ಹಬ್ಬ ಮಾಡ್ತೀವಿ. ಇದು ತಿರುಪತಿ ಆರ್ಚ್ ಹತ್ರ ನಾನು ನಿಂತ್ಕೊಂಡು ಮಾಡ್ಕೊತಾ ಇರೋದು ವಿಡಿಯೋನ. ನನಗೂ ತಿರುಪತಿ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ಅಂದರೆ ತುಂಬ ಇಷ್ಟ. ನನಗೆ ವೆಂಕಟೇಶ್ವರ ಅಂದರೆ ದೇವರು ತುಂಬ ಇಷ್ಟ. ಇದು ತಿರುಪತಿಯಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ಬರ್ತಾ ಇರೋದು. ಇಲ್ಲಿ ಎಲ್ಲ ಕಲ್ಲು ಕಟ್ಕೊಂಡಿದ್ರು. ಅದು ನೋಡಿಬಿಟ್ಟು ನಾವು ಎಲ್ಲ ಗಾಡಿ ನಿಲ್ಲಿಸಿದ್ರು ಅಂತ ನಿಂತ್ಕೊಂಡ್ವಿ. ಇಲ್ಲಿ ನೋಡಿದ್ರೆ ನಮ್ಮ ಚಿಕ್ಕಮ್ಮ. ಇಲ್ಲಿ ನೋಡಿದ್ರೆ ಗೋಡೆ ಗೋಡೆ ಕಲ್ಲು ಮೇಲೆಲ್ಲ ಏನೋ ಗೀಚಿದ್ದಾರೆ. ಬಟ್ ಆದರೂ ಕಲ್ಲಲ್ಲಿ ಏನೋ ಕಟ್ಟಿದ್ದಾರೆ ಸ್ಟೆಪ್ ಬೈ ಸ್ಟೆಪ್ಪು. ನಾವು ಕಟ್ಟೋಣ ಅಂದ್ಬಿಟ್ಟು ಕಟ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಫೋಟೋ ಹೊಡ್ಸ್ಕೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡ್ವಿ. ಅದೇ ನಮ್ಮ ಚಿಕ್ಕಮ್ಮ ಏನು ಮುಖ ಆಗ್ಬಿಟ್ಟೈತಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅಂತ. ಇಲ್ಲಿ ತಿರುಪತಿಲಿ ತುಂಬ ಜಾಸ್ತಿ ಬಿಸಿಲೇ ಇದೆ. ಏನು ತಿರ್ಗಾಡೋದೆ, ಕಾರಲ್ಲಿ ಹೋದ್ರೂ ನಾವು ದರ್ಶನಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಎಲ್ಲ ಕಡೆ ಹೋಗ್ಬೇಕು.
ಒಂದು 5 ನಿಮಿಷ ನೋಡ್ಕೊಂಡ್ರು
ಅಲ್ಲಿಂದ ಒಂದು 2 ಕಿಲೋಮೀಟ್ರು ದೂರನೇ ಕಾರ್ ನಿಲ್ಲಿಸ್ಬೇಕಾಗ್ತೈತೆ. ಅಲ್ಲಿಂದ ಬಂದು ಇಲ್ಲಿ ಗೋವಿಂದರಾಜಪಟ್ಟಣ ಅಂತ ಇಲ್ಲಿಗೆ ಬಂದ್ವಿ. ಇದು ಮಲ್ಕೊಂಡಿರೋ ನಾರಾಯಣ ಸ್ವಾಮಿ ದೇವಸ್ಥಾನ. ಇಲ್ಲೂ ಅಲೋ ಇಲ್ಲ ದೇವಸ್ಥಾನದ ಒಳಗಡೆ ಫೋಟೋ ಹೊಡಿಯೋದು, ವಿಡಿಯೋ ಮಾಡಿಸೋದಾದ್ರೂ. ದರ್ಶನ ಮುಗಿಸ್ಕೊಂಡು ಬಂದು ಫೋನ್ ಕಾರಲ್ಲಿ ಇಟ್ಬಿಟ್ಟು ಹೋಗಿದ್ವಿ. ಅಲ್ಲಿ ಆಚೆ ಬಂದು ಫುಲ್ ಆಚೆ ಔಟ್ಸೈಡ್ ವಿಡಿಯೋ ಮಾಡ್ಕೊತಾ ಇರೋದು ನಾನು. ಇಲ್ಲಿ ಚೆನ್ನಾಗೈತೆ, ಇಲ್ಲಿ ಗೋಪುರ ಎಲ್ಲ, ಇಲ್ಲಿ ಮಂಟಪ, ಕೊಳ. ಇಲ್ಲಿ ಗೋಪುರದಲ್ಲಿ ಇವಾಗ ಕಲರ್ಸ್ ಮಾಡಿದ್ದಾರೆ, light colour, dark colour, red ಮತ್ತು ಎಲ್ಲೋ. ಅದೇ ಆನ್ ಆ್ಯಂಡ್ ಆಫ್ ಆಗಿ ಬರ್ತೈತೆ. ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊಂಡಿದ್ವಿ ನಾವು. ಅದನ್ನೇ ಒಂದು ನಿಮಿಷ ವೀಡಿಯೋ ಆಯಿತು. ಆ ವೀಡಿಯೋ ಎಲ್ಲ ತೊಗೊತಿದ್ದೆ. ಕಲರ್ ಚೇಂಜ್ ಆಗೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ತಗೊತಿದ್ವಿ.
ಏನೋ ಹಾಕಿದಾರೆ ಒಳಗಡೆ. ಅವರೇ ಲೈಟ್ಸ್ಗಳೆಲ್ಲ ಸೂಪರ್ ಐತಲ್ಲ,
ಹಂಗೆ ಏನಾರು ತೊಗೊಂಡು ಬರೋಣ ಅಂತ ಹೋದ್ವಲ್ವ, ಹಂಗೆ ಅದು ಗೋಪುರ ನೋಡಿ ಅಲ್ಲೇ ಚೆನ್ನಾಗಿ ಕಲರ್ಸ್ ಎಲ್ಲ ಚೇಂಜ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಅಲ್ಲೇ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದೆ ಒಂದು ನಿಮಿಷ.
ಐತಲ್ಲ
ಏನು ಚೆನ್ನಾಗಿ ವೀಡಿಯೋ.
ಸೆವೆನ್ ಕಲರ್ ಇದಾವೆ ನಾವು. ಲೈಟ್ ಐತೆ. ವಾವ್.
ಹಾಗೆ ಇಲ್ಲಿ ಏನಾರು ತೊಗೊಳ್ಳೋಣ ಅಂತ ಹೋದ್ವಿ. ಇಲ್ಲೇನು ಅಷ್ಟು ತೊಗೊಂಡಿಲ್ಲ. ಇದು ತೊಗೊಂಡೆ ನಾನು. ಏನಂದರೆ ಇದು ವೆಂಕಟೇಶ್ವರನ ಸ್ಮಾಲ್ ವಿಗ್ರಹ ಮತ್ತು ಲಕ್ಷ್ಮೀ ದೇವಿ ವಿಗ್ರಹ.
ನಮ್ಮ ಚಿಕ್ಕಮ್ಮನ ಮಗಳು ಇದು ಕುಂಕುಮ ಬಟ್ಲು ತೊಗೊಂಡ್ಲು, ಅದನ್ನ ನೋಡ್ತಿದ್ವಿ. ಅದಾದಮೇಲೆ ನಾವು ಡೈರೆಕ್ಟಾಗಿ ಅಯ್ಯನ ಗುಡಿಗೆ ಬಂದ್ವಿ. ಅಯ್ಯನ ಗುಡಿ ಅಂದರೆ ಇದು ರಾಮನಗರದ ಹತ್ರ ಇರುವ ಆಂಜನೇಯನ ದೇವಸ್ಥಾನ. ಇದು ಅಯ್ಯನ ಗುಡಿ ಅಂತಾರೆ, ಆಂಜನೇಯನ ದೇವಸ್ಥಾನನೇ. ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇಲ್ಲಿ ನಾವು ಬೆಳಗ್ಗೆ ಬರೋಷ್ಟರಲ್ಲಿ 6 ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಐಟಮ್ಸ್ ತರಕ್ಕೆ ಹೋಗಿದ್ರು ನಮ್ಮ ದೊಡ್ಡಮ್ಮನ ಮಗ. ಅವನು ಹೋಗಿ ತೊಗೊಂಬಂದ ಈರುಳ್ಳಿ ಮತ್ತು ಚಿಕನ್ ನಾನ್ ವೆಜ್ ಮಾಡೋದು. ಫಸ್ಟು ನಾಷ್ಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ ಸಿಪ್ಪೆಲ್ಲ ತೆಗಿತಿದ್ರು ನಮ್ಮಕ್ಕ. ಎಲ್ಲ ಕಾಯೆಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ, ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳು. ಇಲ್ಲಿ ನಾಷ್ಟಕ್ಕೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ವಿ. ನಾಷ್ಟನ ಚಿತ್ರಾನ್ನ ಮಾಡಿ ಆಮೇಲೆ ಎಲ್ಲ ನಾನ್ ವೆಜ್ ಮಾಡ್ಕೊಳ್ಳೋಣ ಅಂತ. ನಾವು ಹೋಗಿದ್ದು ಮೂರು ಫ್ಯಾಮಿಲಿ, ನಮ್ಮ ಚಿಕ್ಕಮ್ಮವರ ಮಗಳು ಅಳಿಯ ಮತ್ತು ನಮ್ಮ ದೊಡ್ಡಮ್ಮವರ ಮಗಳು ಮತ್ತು ಅವ್ರ ಮಗ, ಅವ್ರ ಸೊಸೆ, ಆಮೇಲೆ ನಾವು, ನಮ್ಮ ಹಸ್ಬೆಂಡ್, ನಮ್ಮ ಮಕ್ಕಳು, ಇಷ್ಟು ಜನ ಹೋಗಿದ್ವಿ. ಹೋಗಿ ಅಲ್ಲಿ ನಾಷ್ಟ ಬೇಕಲ್ವ ಬೆಳಗ್ಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡ್ವಿ. ಚಿತ್ರಾನ್ನ ಮಾಡಿಕೊಂಡು ಅದಕ್ಕೆಲ್ಲ ಮುದ್ದೆ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಬಿಸಿಲೇ ಮುದ್ದೆ ಹಾಕ್ರಿ, ಇಲ್ಲ ಮುದ್ದೆ ಕಟ್ಟೋಣ ಅಂತ ಕೂತ್ಕೊಂಡಿದ್ದೀನಿ. ಮುದ್ದೆ ಕಟ್ತಿದ್ವಿ. ಬಿಸಿ ಬಿಸಿಲೇ ಮುದ್ದೆ ಕಟ್ಬಿಡೋಣ, ಆರೋದ್ರೆ ಮುದ್ದೆ ಕಟ್ಟೋಕೆ ಸರಿಯಾಗಿ ಬರಲ್ಲ ಗುಂಡಕ್ಕೆ ಅಂದ್ಬಿಟ್ಟು ಎಲ್ಲ ಮುದ್ದೆನೆಲ್ಲ ಒಸ್ಕೊತಿದ್ದೀನಿ. ಅಂದರೆ ಬಿಸಿ ಬಿಸಿಲೇ ಮುದ್ದೆ ಕಟ್ಟೋಣ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ಒಂದು 60 ಮುದ್ದೆ ಕಟ್ಕೊಂಡ್ವಿ. ಒಂದು 60 ಜನ ಬಂದಿದ್ದರು, ಒಂದು 50ರಿಂದ 60 ಜನ. ಆಮೇಲೆ ನಮ್ಮ ಹಸ್ಬೆಂಡ್ ಅವರು ಮೊಟ್ಟೆ ಬಿಡಿಸೋಣ ಅಂದ್ಬಿಟ್ಟು ಕೂತವ್ರೆ. ಅವರು ನಮ್ಮ ಚಿಕ್ಕಮ್ಮನ ಮಗಳು ಇಬ್ಬರು ಮೊಟ್ಟೆ ಸಿಪ್ಪೆ ಬಿಡಿಸ್ತಿದ್ದಾರೆ. ಇದಾದಮೇಲೆ ದೇವ್ರ ಪೂಜೆ ಮಾಡೋಣ ಅಂತ ಇವ್ರನ್ನ ಪೂಜೆ ಮಾಡೋರನ್ನ ಕರೆಸಿದ್ರು. ಅವರು ಅವರೇ ದೇವ್ರ ವಿಗ್ರಹ ಎಲ್ಲ ತೊಗೊಂಡು ಬಂದು ಇಲ್ಲಿ ಮರದ ಕೆಳಗಡೆ ಇಟ್ಟು ಅಲ್ಲೇ ಸುಮಾರು ಜನ ಎಲ್ಲ ಪೂಜೆ ಮಾಡೋದು. ಇಲ್ಲಿ ಮಾಡೋರು ಗೊತ್ತಿರ್ತೈತೆ. ಅಯ್ಯನ ಗುಡೀಲಿ ಇಲ್ಲಿ ನಾನ್ ವೆಜ್ ಮಾಡ್ತಾರೆ. ಹಿಂದೆ ರೈಟ್ ಸೈಡು ಒಂದು ಜಾಗ ಐತೆ ದೊಡ್ಡದಾಗಿ, ನೀಲಗಿರಿ ಈ ಮರಗಳವೆ ತುಂಬ, ಅಲ್ಲಿ ಹೋಗಿ ಮಾಡ್ತಾರೆ. ನಾವು ಮಾಡಿರೋ ಅಡುಗೆನೆಲ್ಲ ಎಡೆಗಿಟ್ಟು ಮತ್ತು ಇದು ಅದೇನು ಪೂಜೆ ಎಲ್ಲ ಮಾಡ್ತಿದ್ವಿ. ಅವರು ದೇವ್ರು ಕೂಗಿಸ್ತಿದ್ದಾರೆ, ಗೋವಿಂದ ಗೋವಿಂದ ಅಂತ ಕೂಗಿ ಅಂತ. ದೇವ್ರನ್ನೆಲ್ಲ ಕೂಗಿಸಿ ನಾಮ ಹಾಕಿ ಪೂಜೆ ಮಾಡಿ ಇವಾಗ ನಾವು ಅಯ್ಯನಗುಡಿ ಟೆಂಪಲ್ಗೆ ಹೋದ್ವಿ.
ಕೆಂಗಲ್ ಹನುಮಂತರಾಯ ಸ್ವಾಮಿ ಟೆಂಪಲ್ ಬಂದಿದ್ದೀವಿ.
ಈ ಒಳಗಡೆ ಹೋಗ್ತಾ ಇದ್ದೀನಿ. ಅಯ್ಯನಗುಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಒಳಗಡೆ ಇಲ್ಲಿಂದ ಹೋಗ್ತಿದ್ದೀವಿ ಒಳಗಡೆ.
ಅವ್ರದ್ದು ನಮ್ಮ ಬ್ರದರ್ದು ಕಾರ್ ಪೂಜೆ ಇತ್ತು, ಅದಕ್ಕೆ ಕೇಳೋಣ ಹಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದೆ. ಪೂಜೆ ಮಾಡಿಸ್ಕೊಂಡು ಬಂದು ನೈಟ್ ಆಗಿತ್ತು. ನೈಟ್ ಒಂದು 7 ಓ ಕ್ಲಾಕೆ ಆಗಿತ್ತು. ಅಲ್ಲಿಂದ ಆಚೆ ಬಂದ್ವಿ. ಪೂಜೆ ಎಲ್ಲ ಮುಗೀತು, ಆಚೆ ಬಂದು ಇಲ್ಲೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಔಟ್ ಸೈಡೆಲ್ಲ. ಇಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಇಲ್ಲಿ ಆಚೆ ನನ್ನ ಮಗ ಇಲ್ಲಿ ಕೊಳ ಐತೆ, ಅಲ್ಲಿ ಯಾರನ್ನೂ ಒಳಗಡೆ ಹೋಗೋಕೆ ಬಿಡಲ್ಲ, ಆಚೆ ನಿಂತ್ಕೊಂಡು ಮೀನೈತೆ ಮೀನೈತೆ ಅಂತ ಆ ಮೀನಿನ ವೀಡಿಯೋ ಮಾಡು ವೀಡಿಯೋ ಮಾಡು ಅಂದ್ಬಿಟ್ಟು ವೀಡಿಯೋ ಮಾಡಿಸಿದ್ದಾನೆ. ಇಂದ ನಾವು ಹೊರಟ್ಬಿಟ್ವಿ. ಎಲ್ಲ ಆಯಿತು ಪೂಜೆ ಎಲ್ಲ.
ಹಾಯ್ ನಮಸ್ತೆ friend, welcome to my channel. ಮೊನ್ನೆ ನಾವು ತಿರುಪತಿಗೆ ಹೋಗಿ ಬಂದಿದ್ವಿ. 4 ದಿನ ಆಯಿತು. ಸೋಮವಾರ ನೈಟ್ ಹೋಗಿದ್ದು 11 ಓ ಕ್ಲಾಕ್ಗೆ. ಮತ್ತು ನಾವು ಇವತ್ತು ನಿನ್ನೆ ನೈಟ್ ಬಂದ್ವಿ.